ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನಲವತ್ತ್ಮೂರು. ನನ್ನ ಮೇಲೆ ಕೋಪನ ಅತ್ತೆ ಎಂದು ಕೇಳಿದಳು. ಸುಗುಣ ಅವರು ಮಾತಿಗೆ ದಂಗಾಗಿ ಹೋದಳು. ತನ್ನ ಅಮ್ಮನ ಮಾತಿಗೆ ಮಿಥುನ್ ಕೂಡ ಒಂದು ಕ್ಷಣ ಗಾಬರಿಯಾದನು. ಹೌದು ಸ್ಪಂದನ, ತುಂಬ ಕೋಪ ಇದೆ, ಆದರೆ ನಿನ್ನ ಮೇಲಲ್ಲ. ಬದುಕಿದ್ದಾಗಲೂ ನಿನ್ನನ್ನು ನೆಮ್ಮದಿಯಲ ನೆಮ್ಮದಿಯಾಗಿರಲು ಬಿಡದೆ ಸತ್ತ ಮೇಲೂ ನಿನ್ನ ನೆಮ್ಮದಿಯನ್ನು ಹಾಳು ಮಾಡಲು ಬಂದಿದ್ದಾನಲ್ಲ ಅವನ ಮೇಲೆ. ಅವನೇನಾದರೂ ನನ್ನ ಮಗ ಆಗಿದ್ದರೆ ಕುತ್ತಿಗೆ ಹಿಸುಕಿ ಸಾಯಿಸುತ್ತಿದ್ದೆ ಎಂದವರು ಸ್ಪಂದನ ಮುಖವನ್ನು ನೋಡಿ ಮುಂದುವರೆದು, ಅವನು ನಿನಗೆ ನೀಡಿದ ನರಕ ನನಗೆ ಹೇಗೆ ತಿಳಿಯಿತು ಎಂದು ನೋಡುತ್ತಿದ್ದೀಯಾ? ನಿಮ್ಮಮ್ಮ ನನಗೆ ಎಲ್ಲವನ್ನೂ ಹೇಳಿದರು. ಬದುಕಿದ್ದಾಗ ನಿನ್ನ ಜೀವನವನ್ನು ಹಾಳು ಮಾಡಿದನು, ಸತ್ತ ಮೇಲೂ ನೆಮ್ಮದಿಯಾಗಿರುವ ನಮ್ಮ ಸಂಸಾರವನ್ನು ಹಾಳು ಮಾಡಲು ಬಂದಿದ್ದಾನೆ. ಇದರಲ್ಲಿ ನಿನ್ನ ತಪ್ಪೇನಿದೆ? ನಾನು ಒಂದು ಹೆಣ್ಣಾಗಿ ನಿನ್ನ ಮೇಲೆ ಯಾಕೆ ಕೋಪ ಮಾಡಿಕೊಳ್ಳಲಿ? ನೀನು ನನ್ನ ಮಗಳಾಗಿದ್ದರೆ ಆಗಲೂ ಕೋಪ ಮಾಡಿಕೊಳ್ಳುತ್ತಿದ್ನಾ? ಇಲ್ವಲ್ಲ. ಇವಾಗಲೂ ನೀನು ನನ್ನ ಮಗಳ ಹಾಗೆ. ಯಾರೋ ಬುದ್ಧಿ ಇಲ್ಲದವರು ಸೊಸೆಯ ಕಾಲುಗುಣ ಸರಿಯಾಗಿಲ್ಲ, ಅವಳ ಜಾತಕ ಸರಿಯಾಗಿಲ್ಲ ಎಂದು ಕೇವಲವಾಗಿ ಹೀಯಾಳಿಸುತ್ತಾರೆ ಎಂದು ನಾನು ಹಾಗೆ ಮಾಡಿದರೆ ನನಗೂ ಅವರಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನನಗೆ ನಿನ್ನ ಪರಿಸ್ಥಿತಿ ಅರ್ಥವಾಗುತ್ತದೆ. ಆ ದೇವಿಯ ಮೇಲೆ ನಂಬಿಕೆ ಇಡು, ಈಗ ಅವಳೇ ನಮ್ಮನ್ನು ಕಾಪಾಡುತ್ತಾಳೆ. ಎಷ್ಟೇ ಧೈರ್ಯವಾಗಿದ್ದರೂ ಮಗನ ವಿಷಯದಲ್ಲಿ ಮಾತ್ರ ತುಂಬ ಭಯ ಇದ್ದೇ ಇತ್ತು. ಅದನ್ನು ಮರೆಮಾಚಿ ಸೊಸೆಗೆ ಧೈರ್ಯ ಹೇಳುತ್ತಿದ್ದರು. ತಾಯಿಯ ಹಾಗೆ ನೋಡಿಕೊಳ್ಳುವ ಸುಗುಣರಂತಹ ಅತ್ತೆ ಎಲ್ಲರ ಮನೆಯಲ್ಲಿದ್ದರೆ ಯಾವ ಹೆಣ್ಣು ಮದುವೆಯಾದ ಮೇಲೆ ಕಷ್ಟಪಡುವುದಿಲ್ಲ. ಅತ್ತೆಯ ಮಾತು ಕೇಳಿದವಳಿಗೆ ಸ್ವಲ್ಪ ಮನಸ್ಸು ನಿರಾಳವಾಯಿತು. ಅತ್ತೆಯ ಮಡಿಲಲ್ಲಿ ಮಲಗಿದವಳು ಅತ್ತು ಸಮಾಧಾನವಾದ ಮೇಲೆ ಕೋಣೆಗೆ ಹೋದಳು. ಸ್ಪಂದನ ಆ ಕಡೆ ಹೋದ ನಂತರ ತನ್ನಮ್ಮನ ಬಳಿಗೆ ಬಂದು ಮಡಿಲಿಗೆ ತಲೆ ಇರಿಸಿದವನು, thanks ಅಮ್ಮ, ಸ್ಪಂದನಾನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ. ನಿನ್ನಂತಹ ಅಮ್ಮ ಎಲ್ಲರಿಗೂ ಸಿಗಬೇಕು. ಅಮ್ಮನಿಗಿಂತ ನಿನ್ನಂಥ ಅತ್ತೆ ಎಲ್ಲರಿಗೂ ಸಿಗಬೇಕು ಎಂದನು. ಇಲ್ಲ ಇಲ್ಲಿ ಸ್ಪಂದನ ಗುಣ ಕೂಡ ಮುಖ್ಯ ಆಗುತ್ತೆ. ಅವಳು ಅಪ್ಪಟ ಅಪರಂಜಿ, ಆದರೆ ಅವಳಿಗೆ ಕಷ್ಟಗಳೇ ನಿಲ್ಲುತ್ತಿಲ್ಲ. ನೀವಿಬ್ಬರೂ ಇತ್ತೀಚೆಗೆ ಖುಷಿಯಾಗಿರುವುದನ್ನು ನೋಡಿ ನಾನೆಷ್ಟು ಸಂತೋಷಪಟ್ಟಿದ್ದೇನೆ ಗೊತ್ತಾ? ಆದರೆ ಮತ್ತೆ ಈಗ ಅದೇ ತೊಂದರೆ. ಒಂದು ಕಲ್ಲು ಸುಂದರ ಮೂರ್ತಿಯಾಗಬೇಕು ಎಂದರೆ ಉಳಿಪೆಟ್ಟು ತಿನ್ನಬೇಕು ಎಂದು ಹೇಳುತ್ತಾರೆ. ಆದರೆ ಮೊದಲೇ ಉಳಿಪೆಟ್ಟು ತಿಂದು ಸುಂದರವಾಗಿ ತಯಾರಾಗಿರುವ ಶಿಲೆಗೆ ಮತ್ತೆ ಉಳಿಪೆಟ್ಟು ಬಿದ್ದರೆ ಅದು ಹೇಗೆ ಸಹಿಸುತ್ತದೆ ಹೇಳು? ಈಗ ಸ್ಪಂದನ ಪರಿಸ್ಥಿತಿ ಕೂಡ ಅದೇ. ಮೊದಲೇ ನೊಂದಿರುವ ಜೀವ ಮತ್ತೆ ಇದನ್ನೆಲ್ಲ ಹೇಗೆ ಸಹಿಸುತ್ತಾಳೆ ಎಂದರು ಸುಗುಣ ಅವರು. ನನಗೂ ಅದೇ ಭಯ ಕಾಡುತ್ತಿರುವುದು ಅಮ್ಮ. ಈ ಕಷ್ಟದಿಂದ ಸ್ಪಂದನಾಳನ್ನು ಹೇಗೆ ಕಾಪಾಡಲಿ ನಾನು? ನನಗೆ ಸ್ಪಂದನ ಬೇಕು ಅಮ್ಮ. ಅವಳನ್ನು ಕಳೆದುಕೊಳ್ಳಲು ಇಷ್ಟ ಇಲ್ಲ.
ನನ್ನೆದೆಯಲ್ಲಿ ಮತ್ತೆ ಪ್ರೀತಿ ಚಿಗುರಿಸಿದವಳು ಅವಳು ಎಂದು ತಾಯಿಯ ಮಡಿಲಿನಲ್ಲಿ ಮಲಗಿ ಮಕ್ಕಳ ಹಾಗೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಮಗ ಯಾವತ್ತೂ ಇಷ್ಟೊಂದು ಸಂಕಟ ಅನುಭವಿಸಿರುವುದನ್ನು ಎಂದಿಗೂ ನೋಡದೇ ಇರುವವರಿಗೆ ಇಂದಿನ ಮಗನ ವರ್ತನೆ ನೋಡಿ ಹೆತ್ತ ಕರುಳಿಗೆ ಸಹಿಸಲಾಗಲಿಲ್ಲ. ಅಯ್ಯೋ ಹುಚ್ಚಪ್ಪ, ನಮಗೆಲ್ಲ ಧೈರ್ಯ ಹೇಳಬೇಕಾದ ನೀನೇ ಹೀಗೆ ಧೈರ್ಯಗೆಟ್ಟರೆ ನಮ್ಮ ಪರಿಸ್ಥಿತಿ ಏನು? ನೀನು ಧೈರ್ಯವಾಗಿ ಇದನ್ನೆಲ್ಲ ಎದುರಿಸಬೇಕು ಎಂದು ಮಗನಿಗೂ ಧೈರ್ಯ. ರಾತ್ರಿ ಮಲಗಿದವಳಿಗೆ ಮತ್ತೆ ಅದೇ ಮಾತುಗಳು ಕೇಳಿಸಲು ಶುರುವಾದವು. ನಿನ್ನ ಬಿಡಲ್ಲ, ನಿನ್ನ ಗಂಡನನ್ನು ಸಹ ಬಿಡಲ್ಲ, ನನ್ನನ್ನು ಕೊಂದವಳು ನೀನು, ನರಕ ಅನುಭವಿಸಲೇಬೇಕು, ಹಾಗೆ ಮಾಡ್ತೀನಿ ಎಂದು ನಗುವ ಅದೇ ಕರ್ಕಶ ಶಬ್ದ ಕಿವಿಯ ಮೇಲೆ ಬೀಳುತ್ತಿದ್ದ ಹಾಗೆ ಬೆಚ್ಚಿದಳು. ಅದಾರೋ ಧೈರ್ಯ ವಹಿಸಿ ಮಿಥುನನನ್ನು ಎಚ್ಚರ ಮಾಡದೆ ಮಂಚದಿಂದ ಇಳಿದು ನಿಂತವಳು ಕೋಣೆಯಲ್ಲಿ ಕೋಣೆಯೆಲ್ಲ ಕಡೆ ನೋಡುತ್ತಾ ನಿಂತಿದ್ದವಳು ಮಾತನಾಡಲು ಆರಂಭಿಸಿದಳು. ನೋಡು ಆದರ್ಶ್, ನೀನು ಮಾಡಿದ ಮೋಸಕ್ಕೆ, ನನಗೆ ನೀಡಿದ ಹಿಂಸೆಗೆ ನಿನಗೆ ಶಿಕ್ಷೆಯಾಯಿತೋ ಹೊರತು ಅದಕ್ಕೆ ನಾನು ಕಾರಣವಲ್ಲ. ಎಲ್ಲರಿಗೂ ಸುಳ್ಳು ಹೇಳಿ ನನ್ನನ್ನು ಮೋಸದಿಂದ ಮದುವೆಯಾದವನು ನೀನು. ಇದರಲ್ಲಿ ನನ್ನ ತಪ್ಪು ಏನಿದೆ ಹೇಳು? ನಿನ್ನಿಂದ ನರಕವಾಗಿದ್ದು ನನ್ನ ಬಾಳು ಈಗ ಹಸನಾಗಿದೆ. ಆದರೆ ನಿನ್ನಿಂದ ಮತ್ತೆ ನನಗೆ ಹಿಂಸೆಯಾಗುತ್ತಿದೆ. ದಯವಿಟ್ಟು ನಮ್ಮನ್ನು ಬಿಟ್ಟು ಇಲ್ಲಿಂದ ಹೋಗು ಎಂದು ಕೈ ಮುಗಿದು ಕಣ್ಣೀರು ಹಾಕಿ ಕೇಳಿದವಳು ಮತ್ತೆ ಮುಂದುವರೆದು, ನಿನಗೆ ನನ್ನ ಮೇಲೆ ದ್ವೇಷವಿರುವುದು, ನನಗೆ ಏನು ಬೇಕಾದರೂ ಮಾಡು, ಆದರೆ ನನ್ನ ಗಂಡ ತುಂಬ ಒಳ್ಳೆಯವರು, ಅವರಿಗೇನೂ ಮಾಡಬೇಡ ಎಂದು ತುಂಬ ಕಷ್ಟದಲ್ಲಿ ಹೇಳಿ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಅವಳು ಅಳುವ ಶಬ್ದಕ್ಕೆ ಎಚ್ಚರವಾದ ಮಿಥುನ್ ದಡಕ್ಕನೆ ಎದ್ದು ನೋಡಿದರೆ ನೆಲದಲ್ಲಿ ಕುಳಿತು ಅಳುತ್ತಿದ್ದಳು ಸ್ಪಂದನ. ಸ್ಪಂದನ, ಏನಾಯ್ತು? ಯಾಕೆ ಇಲ್ಲಿ ಕುಳಿತು ಅಳುತ್ತಿದ್ದೀಯಾ ಎಂದು ಗಾಬರಿಯಲ್ಲಿ ಕೇಳಿದನು ಮಿಥುನ್. ಅವನು ಮತ್ತೆ ಬಂದಿದ್ದಾನೆ, ನನಗೆ ತುಂಬ ಭಯವಾಗುತ್ತಿದೆ ಎಂದು ಅವನ ಎದೆಗೊರಗಿ ಸಮಾಧಾನವಾಗುವವರೆಗೂ ಅತ್ತವಳು ಮತ್ತೆ ಎದ್ದು ನಿಂತು ಹೊರಡುತ್ತಿದ್ದವಳನ್ನು, ಸ್ಪಂದನ ಎಲ್ಲಿಗೆ ಎಂದನು. ಸ್ವಲ್ಪ ಹೊತ್ತು ದೇವರ ಕೋಣೆಯಲ್ಲಿ ಕುಳಿತು ಬರ್ತೀನಿ ಎಂದು ಹೊರಟವಳ ಹಿಂದೆ ಮಿಥುನ್ ಬರುವುದನ್ನು ನೋಡಿ, ನೀವೆಲ್ಲಿಗೆ ಬರ್ತೀರಾ? ನೀವು ಮಕ್ಕಳ ಜೊತೆ ಇರಬೇಕು, ಅವರನ್ನು ಬಿಟ್ಟು ಬರಬೇಡಿ ಎಂದಳು. ಅವಳ ಮಾತಿಗೆ ಮಲಗಿದ್ದ ಮಕ್ಕಳನ್ನು ನೋಡಿದವನು ಸ್ಪಂದನ ಹೇಳುವುದು ಸರಿ ಎಂದು ಅರಿತವನು ಮತ್ತೆ ಹಾಸಿಗೆಗೆ ಉರುಳಿದನು. ಆ ಮಧ್ಯರಾತ್ರಿಯಲ್ಲೇ ಸ್ನಾನ ಮಾಡಿ ಮಡಿಯುಟ್ಟು ದೇವರ ಮನೆಗೆ ಬಂದವಳು ದೇವರಿಗೆ ದೀಪ ಹಚ್ಚಿ ಅಲ್ಲೇ ಕುಳಿತವಳು ದೇವರ ಜೊತೆ ಸಂಭಾಷಣೆಗಿಳಿದಳು. ತಾಯಿ ದುರ್ಗೆ, ನನ್ನ ಮೇಲೆ ನಿನಗೆ ಯಾಕೆ ಇಷ್ಟು ಕೋಪ ಎಂದು ನನಗೆ ಗೊತ್ತಿಲ್ಲ. ನನಗೆ ನೀಡಿದ ಕಷ್ಟವನ್ನೆಲ್ಲ ಸಹಿಸಿದ್ದೇನೆ. ಆದರೆ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಹೃದಯಕ್ಕೆ ನೋವು ಕೊಡ್ತಿದ್ದೀಯಾ, ಅದನ್ನು ಸಹಿಸುವ ಶಕ್ತಿ ನನ್ನಲ್ಲಿಲ್ಲ.
ಅಂದು ನಿರೀಕ್ಷಿಸದ ಜೀವನ ನನಗೆ ನೀಡಲಿಲ್ಲ. ಇಂದು ನಿರೀಕ್ಷಿಸದೆ ಎಲ್ಲವನ್ನು ಕೊಟ್ಟು ಮತ್ತೆ ಕಿತ್ತುಕೊಳ್ಳುವುದು ಯಾವ ನ್ಯಾಯ? ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನನಗೆ ಶಿಕ್ಷೆ ಕೊಡು, ನಾನು ಅನುಭವಿಸುತ್ತೀನಿ. ಆದರೆ ನನ್ನ ಪ್ರೀತಿಸುವ ಜೀವಗಳಿಗೆ ಏನೂ ಆಗದಿರುವ ಹಾಗೆ ನೀನೇ ಕಾಯಬೇಕು ತಾಯಿ. ನನ್ನಲ್ಲಿ ಹೋರಾಡುವ ಯಾವ ಶಕ್ತಿಯೂ ಉಳಿದಿಲ್ಲ. ಆದಷ್ಟು ಶಕ್ತಿಯಿಂದ ನನ್ನನ್ನು, ನನ್ನ ಕುಟುಂಬವನ್ನು ನೀನೇ ಕಾಪಾಡಬೇಕು ಎಂದು ಕಣ್ಣೀರು ಹಾಕಿ ಬೇಡುತ್ತಿದ್ದವಳು ಅತ್ತು ಅತ್ತು ಸುಸ್ತಾಗಿ ಅಲ್ಲೇ ಗೋಡೆಗೆ ಒರಗಿ ನಿದ್ರೆಗೆ ಜಾರಿದಳು. ತುಂಬ ಹೊತ್ತಾದರೂ ಸ್ಪಂದನ ಮಲಗಲು ಬರದಿದ್ದರಿಂದ ಮಿಥುನ್ ಹುಡುಕಿ ಬಂದರೆ ದೇವರ ಮನೆಯಲ್ಲಿಯೇ ನಿದ್ರೆ ಮಾಡುತ್ತಿದ್ದಳು. ಅತ್ತಿರುವುದಕ್ಕೆ ಕಣ್ಣುಗಳೇ ಸಾಕ್ಷಿಯಾಗಿದ್ದವು. ಮುಖ ಕಾಂತಿಹೀನವಾಗಿತ್ತು. ಅವಳಲ್ಲಿ ಯಾವುದೇ ಉತ್ಸಾಹವಿರಲಿಲ್ಲ. ಈ ವಿಚಾರವನ್ನು ಮನಸ್ಸಿಗೆ ತೆಗೆದುಕೊಂಡು ತುಂಬ ಕೊರಗುತ್ತಿದ್ದಳು. ಅವಳನ್ನು ಆ ರೀತಿ ನೋಡಿದ ಮಿಥುನನಿಗೂ ಕೂಡ ತುಂಬ ಸಂಕಟವಾಯಿತು. ಅವಳಿಗೆ ಎಚ್ಚರವಾಗದ ಹಾಗೆ ಮೆಲ್ಲಗೆ ತೋಳಿಗೇರಿಸಿಕೊಂಡವನು ಕೋಣೆಯಲ್ಲಿ ಮಲಗಿಸಿದನು. ಬೆಳಗ್ಗೆ ಎದ್ದವಳಿಗೆ ತಾನು ಮಂಚದ ಮೇಲೆ ಮಲಗಿರುವುದನ್ನು ಗಮನಿಸಿ, ನಾನು ಯಾವಾಗ ಇಲ್ಲಿಗೆ ಬಂದು ಮಲಗಿದೆ, ದೇವರ ಮನೆಯಲ್ಲಿ ಇದ್ದೇನಲ್ಲ ಎಂದು ಯೋಚಿಸುತ್ತಿದ್ದಳು. ಆಗ ಮಿಥುನ್ ನಾನೇ ಎತ್ಕೊಂಡು ಬಂದು ಮಲಗಿಸಿದೆ ಎಂದು ಹೇಳಿದ ಮೇಲೆ ಸಮಾಧಾನವಾದವಳು ಸ್ಪಂದನಾಳಿಗೆ ಬೆಳಗ್ಗೆಯಿಂದಲೇ ಸುಸ್ತು ಆವರಿಸಿತ್ತು. ಯಾವ ಕೆಲಸ ಮಾಡಲು ಆಸಕ್ತಿ ಇರಲಿಲ್ಲ. ತಲೆ ಸುತ್ತಿನ ಜೊತೆಗೆ ಇಡೀ ಶರೀರವೇ ಭಾರವೆನಿಸುತ್ತಿತ್ತು. ಯಾಕೀಗೆ ಆಗುತ್ತಿದೆ, ನನಗೆ ನಿಶ್ಶಕ್ತಿ ಇರಬೇಕು ಎಂದು ಅವಳೇ ಅಂದಾಜಿಸಿದಳು. ಮಿಥುನ್ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಿನ್ನುತ್ತಿದ್ದರೆ ಸ್ಪಂದನ ಇಬ್ಬರು ಮಕ್ಕಳಿಗೂ ತಿಂಡಿ ತಿನ್ನಿಸುತ್ತಿದ್ದಳು. ತಿಂಡಿ ತಿನ್ನಿಸುತ್ತಿದ್ದವಳು ಕಣ್ಣು ಮಂಜಾಗಿ ತಲೆ ಸುತ್ತಿನಿಂದ ಹಾಗೆ ಕುಸಿದು ನೆಲದಲ್ಲಿ ಮಲಗಿದಳು. ಅಲ್ಲೇ ಇದ್ದ ಇಬ್ಬರು ಮಕ್ಕಳು ಮಮ್ಮಿ ಏನಾಯ್ತು, ಮಮ್ಮಿ ಏನಾಯ್ತು ಎಂದು ಕೂಗಿಕೊಂಡರು. ಮಕ್ಕಳ ಕೂಗಿಗೆ ಆ ಕಡೆ ನೋಡಿದ ಮಿಥುನ್ ತಿಂಡಿಯನ್ನು ಬಿಟ್ಟು ಅವಳ ಬಳಿಗೋಡಿದನು. ಅಲ್ಲೇ ಇದ್ದ ಸುಗುಣ ಅವರು ಕೂಡ ಓಡಿ ಬಂದರು. ಮಿಥುನ್ ಅವಳನ್ನು ಎಷ್ಟೇ ಎಚ್ಚರ ಮಾಡಲು ಪ್ರಯತ್ನ ಪಟ್ಟರೂ ಎಚ್ಚರವಾಗಲಿಲ್ಲ ಅವಳು. ಮಿಥುನ್, ಮೊದಲು ವೈದ್ಯರಿಗೆ ಕರೆ ಮಾಡು ಎಂದು ಸುಗುಣ ಅವರೇ ಮೊದಲಾಗಿ ಹೇಳಿದರು. ಅವಳನ್ನು ಕೋಣೆಗೆ ಮಲಗಿಸಿ ತಕ್ಷಣಕ್ಕೆ ವೈದ್ಯರಿಗೆ ಕರೆ ಮಾಡಿದನು. ವೈದ್ಯರು ಬರುವವರೆಗೂ ಸ್ಪಂದನಾಳ ಕಾಲಿನ ಹಸ್ತ ಮತ್ತು ಕೈಯ ಹಸ್ತಗಳನ್ನು ಉಜ್ಜುತ್ತಾ ಚಡಪಡಿಸುತ್ತಿದ್ದನು. ಒಳಗೆ ವೈದ್ಯರು ಪರೀಕ್ಷಿಸುತ್ತಿದ್ದರೆ ಹೊರಗೆ ನಿಂತಿದ್ದ ಮಿಥುನನ ಹೃದಯ ಏರುಪೇರಾಗಿತ್ತು. ಅಮ್ಮ, ಸ್ಪಂದನಾಗೆ ಏನೂ ಆಗಲ್ಲ ಅಲ್ವಾ ಎಂದು ಅಲ್ಲೇ ನಿಂತಿದ್ದ ಸುಗುಣ ಅವರನ್ನು ಕೇಳಿದನು. ಏನೂ ಆಗಲ್ಲ ಮಿಥುನ್, ನೀನು ಸಮಾಧಾನವಾಗು ಎಂದು ಹೇಳಿದರು. ಮುಖದ ಮೇಲೆ ಮಂದಹಾಸ ತಂದುಕೊಂಡು ವೈದ್ಯರು ಹೊರಬಂದರು. ಅವರು ಹೊರ ಬರುತ್ತಲೇ ಡಾಕ್ಟರ್, ಸ್ಪಂದನಾಗೆ ಏನಾಗಿದೆ ಎಂದು ಅದೇ ಗಾಬರಿಯಲ್ಲಿ ಕೇಳಿದನು. ಗಾಬರಿಯಾಗುವಂಥದ್ದು ಏನೂ ಆಗಿಲ್ಲ. ಅಭಿನಂದನೆಗಳು ಮಿಸ್ಟರ್ ಮಿಥುನ್, ನಿಮ್ಮ ಹೆಂಡತಿ ತಾಯಿಯಾಗುತ್ತಿದ್ದಾರೆ ಎಂದರು ಅದೇ ಮಂದಹಾಸದಿಂದ.
ಮೊದಲಿಗೆ ಮಿಥುನ್ ಇದನ್ನು ನಂಬದಾದವನು, ಡಾಕ್ಟರ್, ನೀವು ಹೇಳುತ್ತಿರುವುದು ನಿಜಾನಾ ಎಂದು ಮತ್ತೆ ಕೇಳಿದನು. ಡಾಕ್ಟರ್ ಹೌದು ಎಂದರು. ಮಿಥುನನ ಖುಷಿಗೆ ಪಾರವೇ ಇರಲಿಲ್ಲ. ಇತ್ತ ಸುಗುಣ ಅವರಿಗಂತೂ ಇದು ಅದ್ಭುತವೇ ಸರಿ. ವೈದ್ಯರ ಮಾತು ಕೇಳಿದ ಸುಗುಣ ಅವರು ಒಂದು ಕ್ಷಣ ಅಲ್ಲಿ ನಿಲ್ಲದೆ ಸೊಸೆಯ ಬಳಿಗೆ ಧಾವಿಸಿದರು. ಮಿಸ್ಟರ್ ಮಿಥುನ್, ನಿಮ್ಮ ಹೆಂಡತಿ ತುಂಬ ವೀಕ್ ಇದ್ದಾರೆ, ಸ್ವಲ್ಪ ಹುಷಾರಾಗಿ ನೋಡಿಕೊಳ್ಳಿ ಎಂದು ಹೇಳಿ ಹೊರಟರು. ಸ್ಪಂದನ, ವೈದ್ಯರು ಹೇಳಿದ್ದು ನಿಜಾನಾ? ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತಾ? ಅದೆಂಥ ಉಡುಗೊರೆ ನೀಡಿದೆ ಕಂದ ನೀನು ಎಂದು ಹೇಳುತ್ತಾ ಅವಳ ಹಣೆಗೆ ಸಿಹಿ ಮುತ್ತು ನೀಡಿದರು. ಅವರ ಮನದ ಖುಷಿ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಸರಿ, ನಾನು ಸಿಹಿ ಮಾಡ್ತೀನಿ ಎಂದು ಹೊರಬಂದರು. ಮಿಥುನ್ ಖುಷಿಯಲ್ಲಿಯೇ ಒಳಬಂದವನಿಗೆ ಸ್ಪಂದನ ಮುಖದಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ಸ್ಪಂದನ ನನ್ನನ್ನು ನೋಡಲು ನಾಚಿಕೆಯಾಗದೆ ನಾಚಿಕೆಗೆ ತಲೆ ತಗ್ಗಿಸುತ್ತಾಳೆ ಎಂದು ಯೋಚಿಸಿದನು. ಆದರೆ ಅಲ್ಲಿ ಸ್ಪಂದನಾಳನ್ನು ನೋಡಿದವನಿಗೆ ಸ್ಪಂದನ ಮನಸ್ಸಿನಲ್ಲಿ ಏನಿದೆ ಎಂದು ಅರಿ ಅರಿಯದಾದನು. Spandana, thank you so much, love you ಎಂದನು. ಅವಳ ಹಣೆಗೆ ಬೆಚ್ಚಗಿನ ಮುತ್ತನಿಟ್ಟನು. ಆಗಲೂ ಅವಳ ಪ್ರತಿಕ್ರಿಯೆ ಶೂನ್ಯವೇ ಆಗಿತ್ತು. ಸ್ಪಂದನ, ಏನಾಯಿತು? ಖುಷಿ ಪಡುವ ವಿಷಯಕ್ಕೆ ನೀನ್ಯಾಕೆ ಮಂಕಾಗಿದ್ದೀಯಾ? ಏನಾದರೂ ಸಮಸ್ಯೆನಾ? ಹಾಗೇನಾದರೂ ಆದರೆ ನನ್ನ ಬಳಿ ಹೇಳಿಕೋ ಎಂದನು. ಮುಂದುವರಿಯುವುದು. ಧನ್ಯವಾದಗಳು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ.